ಆಯ್ತು.
ಬರಿಬೇಕು, ನಾವು ಕೆಲಸ ಮಾಡ್ಬೇಕು.
ನೀವು ಮಾಡಿ ಸ್ವಾಮಿ, ನಿಮಗೇನು ಅಬ್ಜೆಕ್ಷನ್ ಮಾಡ್ತಾ ಇಲ್ವಾ? ನೀವು ಮಾಡಬೇಡಿ ಅಂತ ಮಾಡಿ ಸ್ವಾಮಿ. ನಿಮಗೇನ್ ಕೈ ಹಿಡ್ಕೊಂಡಿದ್ದೀನ ನಾನು ನಿಮ್ಮ ಮಾಡಬೇಡಿ ಅಂತ? ನೀವು ಮಾಡಬೇಡಿ ಅಂತ ನಾನು ಕೈ ಹಿಡ್ಕೊಂಡಿದ್ದೀನ?
ಮಾಡ್ತಾ ಇರೋ ನಿನ್ಗೋಸ್ಕರ ನೀನ್ ಹೇಳಿದ್ದನ್ನ ಮಾಡ್ತಾ ಇರೋದು.
ಆಯ್ತು, ನಾನು ನಿಂತ್ಕೊಂಡೇ ಇರ್ತೀನಿ, ಮಾಡಿ ನೀವು. ನಾನು ಕೂತ್ಕೊಳ್ಳೋದ್ರ ಬಗ್ಗೆ ನಿಮ್ಗೆ ಹಾಕಿದ್ದು, ನೀವು ಮಾಡಿ.
ನೋಡ್ರಿ, ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ಯಾರು ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ.
ಯಾಕಿಲ್ಲ? ಪಬ್ಲಿಕ್ ಸ್ವಾಮಿ, ಆದೇಶ ಕೊಡಿ ನೀವು, ಆದೇಶ ಕೊಡಿ ನೀವು.
ಮಾಡೋದಕ್ಕೆ ಏನು ಆದೇಶ?
ನೀವು ಆದೇಶ ಕೊಡಿ. ನಾನ್ ಪಬ್ಲಿಕ್ ರೀ, ಮಾಡ್ಬೋದು. ಪಬ್ಲಿಕ್ ಜಾಗದಲ್ಲಿ ಪಬ್ಲಿಕ್ ಆದೇಶ ಮಾಡಕ್ಕಿಲ್ಲ ಅಂತ ಹೆಂಗೆ ಹೇಳ್ತಿದ್ರ ನೀವು? ಹೆಂಗ್ರಿ ಹೇಳ್ತಿದ್ರ ನೀವು ಪಬ್ಲಿಕ್ ಅಲ್ಲಿ ಮಾಡಬಾರ್ದು ಅಂತ?
ಅವ್ರು ಕೇಳ್ತಾರೆ, ಕೆಲಸ ಮಾಡ್ರಿ ಅಂತ.
ಹೈಕೋರ್ಟ್ ಜಡ್ಜ್ ಹೇಳಿದಾರೆ, ಯಾಕ್ರಿ ಪಬ್ಲಿಕ್ ವಿಡಿಯೋ ಮಾಡಬಾರ್ದು ಅಂತ? ಸ್ವಾಮಿ, ಹೈಕೋರ್ಟ್ ಜಡ್ಜ್ ಕೇಳ್ತಿದಾರೆ, ಯಾವ್ದು ಯಾವ್ದು ಸೆಕ್ಷನ್ ಇದೆ ನಿಮಗೆ ಇದು ಮಾಡಬಾರ್ದು ಅಂತ, ವಿಡಿಯೋ ಮಾಡಬಾರ್ದು ಅಂತ? ಹಾ, ಕೊಡಿ ನೀವು. ಗ್ರಾಮ ಸಭೆಯಲ್ಲಿ ವಿಡಿಯೋ ಮಾಡಬಾರ್ದಂತೆ. ಇವ್ರಿಗೆ ಆರ್ಡರ್ ಇದೆ ವಿಡಿಯೋ ಮಾಡ್ಬೇಕು ಅಂತ, ನಮಗೆ ವಿಡಿಯೋ ಮಾಡಬಾರ್ದಂತೆ. ಹಾ. ಓ, ಕೊಡಿ ನೀವು, ದಾಖಲೆ ಕೊಡಿ ನೀವು. ಯಾರು ನೀವ್ ಹೇಳ್ತಿರೋದಕ್ಕೆ? ನೀವ್ ಹೆಂಗ್ರಿ ಹೇಳ್ತೀರಾ? ಮಿಸ್ಗೈಡ್ ಹೆಂಗೆ ಮಾಡ್ತೀರಾ ನೀವು? ಮತ್ತೆ ಮಿಸ್ಗೈಡ್, ಮತ್ತೀಗ ಜನಗಳಿಗೆ ಇಲ್ಲಿ ಎಷ್ಟು ಜನಕ್ಕೆ ಮಿಸ್ಗೈಡ್ ಆಗುತ್ತೆ. ಇವನ್ ಅಫೆನ್ಸ್ ಮಾಡ್ದೇನೆ ಅನ್ನೋ ತರ ಆಗುತ್ತೆ ನೀವು ಮಾತಾಡ್ತಿರೋದು. ನೀವು ಮಾತಾಡ್ತಿರೋದು ಅಫೆನ್ಸ್ ಅನ್ನೋ ತರ ಆಗುತ್ತೆ. ಹೆಂಗ್ರಿ ನೀವು ಹೇಳ್ತೀರಾ ಮಿಸ್ಗೈಡ್? ಒಬ್ಬ ಅಧಿಕಾರಿಯಾಗಿ ನೀವು ಆಯ್ತು.
ಬರಿಬೇಕು, ನಾವು ಕೆಲಸ ಮಾಡ್ಬೇಕು.
ನೀವು ಮಾಡಿ ಸ್ವಾಮಿ, ನಿಮಗೇನು ಅಬ್ಜೆಕ್ಷನ್ ಮಾಡ್ತಾ ಇಲ್ವಾ? ನೀವು ಮಾಡಬೇಡಿ ಅಂತ ಮಾಡಿ ಸ್ವಾಮಿ. ನಿಮಗೇನ್ ಕೈ ಹಿಡ್ಕೊಂಡಿದ್ದೀನ ನಾನು ನಿಮ್ಮ ಮಾಡಬೇಡಿ ಅಂತ? ನೀವು ಮಾಡಬೇಡಿ ಅಂತ ನಾನು ಕೈ ಹಿಡ್ಕೊಂಡಿದ್ದೀನ?
ಮಾಡ್ತಾ ಇರೋ ನಿನ್ಗೋಸ್ಕರ ನೀನ್ ಹೇಳಿದ್ದನ್ನ ಮಾಡ್ತಾ ಇರೋದು.
ಆಯ್ತು, ನಾನು ನಿಂತ್ಕೊಂಡೇ ಇರ್ತೀನಿ, ಮಾಡಿ ನೀವು. ನಾನು ಕೂತ್ಕೊಳ್ಳೋದ್ರ ಬಗ್ಗೆ ನಿಮ್ಗೆ ಹಾಕಿದ್ದು, ನೀವು ಮಾಡಿ.
ನೋಡ್ರಿ, ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ಯಾರು ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ.
ಯಾಕಿಲ್ಲ? ಪಬ್ಲಿಕ್ ಸ್ವಾಮಿ, ಆದೇಶ ಕೊಡಿ ನೀವು, ಆದೇಶ ಕೊಡಿ ನೀವು.
ಮಾಡೋದಕ್ಕೆ ಏನು ಆದೇಶ?
ನೀವು ಆದೇಶ ಕೊಡಿ. ನಾನ್ ಪಬ್ಲಿಕ್ ರೀ, ಮಾಡ್ಬೋದು. ಪಬ್ಲಿಕ್ ಜಾಗದಲ್ಲಿ ಪಬ್ಲಿಕ್ ಆದೇಶ ಮಾಡಕ್ಕಿಲ್ಲ ಅಂತ ಹೆಂಗೆ ಹೇಳ್ತಿದ್ರ ನೀವು? ಹೆಂಗ್ರಿ ಹೇಳ್ತಿದ್ರ ನೀವು ಪಬ್ಲಿಕ್ ಅಲ್ಲಿ ಮಾಡಬಾರ್ದು ಅಂತ?
ಅವ್ರು ಕೇಳ್ತಾರೆ, ಕೆಲಸ ಮಾಡ್ರಿ ಅಂತ.
ಹೈಕೋರ್ಟ್ ಜಡ್ಜ್ ಹೇಳಿದಾರೆ, ಯಾಕ್ರಿ ಪಬ್ಲಿಕ್ ವಿಡಿಯೋ ಮಾಡಬಾರ್ದು ಅಂತ? ಸ್ವಾಮಿ, ಹೈಕೋರ್ಟ್ ಜಡ್ಜ್ ಕೇಳ್ತಿದಾರೆ, ಯಾವ್ದು ಯಾವ್ದು ಸೆಕ್ಷನ್ ಇದೆ ನಿಮಗೆ ಇದು ಮಾಡಬಾರ್ದು ಅಂತ, ವಿಡಿಯೋ ಮಾಡಬಾರ್ದು ಅಂತ? ಹಾ, ಕೊಡಿ ನೀವು. ಗ್ರಾಮ ಸಭೆಯಲ್ಲಿ ವಿಡಿಯೋ ಮಾಡಬಾರ್ದಂತೆ. ಇವ್ರಿಗೆ ಆರ್ಡರ್ ಇದೆ ವಿಡಿಯೋ ಮಾಡ್ಬೇಕು ಅಂತ, ನಮಗೆ ವಿಡಿಯೋ ಮಾಡಬಾರ್ದಂತೆ. ಹಾ. ಓ, ಕೊಡಿ ನೀವು, ದಾಖಲೆ ಕೊಡಿ ನೀವು. ಯಾರು ನೀವ್ ಹೇಳ್ತಿರೋದಕ್ಕೆ? ನೀವ್ ಹೆಂಗ್ರಿ ಹೇಳ್ತೀರಾ? ಮಿಸ್ಗೈಡ್ ಹೆಂಗೆ ಮಾಡ್ತೀರಾ ನೀವು? ಮತ್ತೆ ಮಿಸ್ಗೈಡ್, ಮತ್ತೀಗ ಜನಗಳಿಗೆ ಇಲ್ಲಿ ಎಷ್ಟು ಜನಕ್ಕೆ ಮಿಸ್ಗೈಡ್ ಆಗುತ್ತೆ. ಇವನ್ ಅಫೆನ್ಸ್ ಮಾಡ್ದೇನೆ ಅನ್ನೋ ತರ ಆಗುತ್ತೆ ನೀವು ಮಾತಾಡ್ತಿರೋದು. ನೀವು ಮಾತಾಡ್ತಿರೋದು ಅಫೆನ್ಸ್ ಅನ್ನೋ ತರ ಆಗುತ್ತೆ. ಹೆಂಗ್ರಿ ನೀವು ಹೇಳ್ತೀರಾ ಮಿಸ್ಗೈಡ್? ಒಬ್ಬ ಅಧಿಕಾರಿಯಾಗಿ ನೀವು.